ನಮಸ್ಕಾರ, Anu Vahini Kannada Tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಈ ವಾರದ ಒಂದು ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಇರುವಂತಹ ಎನರ್ಜೀಸ್ ಹೇಗಿದೆ ಒಂದೊಂದೇ ಕಾರ್ಡ್ ತೆಗೆದು ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಸ್ವಲ್ಪ ಕೆಮ್ಮಿದೆ, ನೆಗಡಿ ಕೆಮ್ಮೆಲ್ಲ, ಸೊ ಹಾಗಾಗಿ ಮಧ್ಯ ಒಮ್ಮೊಮ್ಮೆ ಇಂಟ್ರಪ್ಷನ್ ಆಗ್ಬೋದು, ಕ್ಷಮಿಸಿ. ಓಕೆ, ಸೊ ಈಗ ಶುರು ಮಾಡೋಣ ಕ್ವಿಕ್ಕಾಗಿ. ಓಕೆ, ನಾನು ಮೇಷರಾಶಿ ಏರೀಸ್ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಇರುವಂಥ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಮೇಷರಾಶಿಗೆ ಏನು ಬರುತ್ತೆ ಮೆಸೇಜ್ ಅಂತ ಹೇಳಿ ನೋಡೋಣ. ಮೇಷರಾಶಿಗೆ ಇರುವಂತಹ ಒಂದು ಮೆಸೇಜ್ ಏನು ಅಂತಂದರೆ, ಈ ಟೈಮ್ನಲ್ಲಿ ಒಂದು ಏನೋ ಒಂದು ಸಂಭ್ರಮಾಚರಣೆ, ಒಂದು ಒಂಥರ ಒಳ್ಳೆ ವಾತಾವರಣ ಇದೆ, ಒಂದು ಸೆಲೆಬ್ರೇಷನ್ ಇರ್ಬೋದು, ಏನೋ ಒಂದು ರೀತಿಯಾಗಿ ಎಲ್ಲ ಸೇರಿಕೊಂಡು ಕಲಿತಾ ಇರ್ಬೋದು, ಏನೋ ಒಂದು ಒಂಥರ ಒಂದು ಒಳ್ಳೆ ಎನ್ವೈರ್ಮೆಂಟ್ ಇದೆ ನಿಮ್ಮ ಸುತ್ತಮುತ್ತ ಅಂತ ನಾನು ಹೇಳ್ಬೋದು. ಓಕೆ, ಕಲಿಯೋ ಅಂತ ಏನಾದರೂ ಮನಸ್ಸಿದ್ರೆ ಇದು right time for you to ಇದು ಕಲಿಯೋದಕ್ಕೆ ಒಂದು ಒಳ್ಳೆಯ ಸಮಯ ಅಂತ ಕೂಡ ನಾನು ಹೇಳ್ಬೋದು. ಏನಾದರೂ ನೀವು ಅಟೆಂಪ್ಟ್ ಮಾಡಬೇಕು ಅಂತ ಇದ್ದರೆ ಕಲಿಯೋದಕ್ಕೆ, ಅಥವಾ ಏನೋ ಒಂದು ಹೊಸ ಸ್ಕಿಲ್ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ನೀವೇನಾದರೂ ಒಂದು ಪ್ರಯತ್ನ ಪಡ್ತಾ ಇದ್ರೆ ಇದು ಒಂದು ಒಳ್ಳೆಯ ಸಮಯ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಹೊಸ ಹೊಸ ಫ್ರೆಂಡ್ಶಿಪ್ಸ್ಗಳಾಗ್ಬೋದು, ಒಟ್ಟಿನಲ್ಲಿ ಒಂಥರ ಗೆಲುವಿನ ಸಮಯ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಇದು ಏರೀಸ್ ಮೇಷರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಈಗ ಟಾರಸ್ ನೋಡೋಣ. ವೃಷಭ ರಾಶಿ ಟಾರಸ್, ಟಾರಸ್ ವೃಷಭ ರಾಶಿ, ಟಾರಸ್ ವೃಷಭ ರಾಶಿ, ವೃಷಭ ರಾಶಿ ಟಾರಸ್.
ಒಂದು ರೀತಿಯಾಗಿ ಕಾಂಪಿಟೇಷನ್ ಇರುತ್ತೆ, ಬಟ್ ಅದು ಒಂದು ನಿಮಗೆ ಒಂದು ಕಲಿಯುವಂಥ ಅವಕಾಶ ಕೂಡ. ಓಕೆ, ಒಂದು ರೀತಿಯಾದಂತಹ ಒಂದು ಕಾಂಪಿಟೇಷನ್ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಒಂದು ನಾವು ಡಿಬೇಟ್ಸ್ ಅಂತ ಹೇಳ್ತೀವಲ್ಲ, ಸ್ಕೂಲ್ನಲ್ಲಿ ಕಾಲೇಜ್ನಲ್ಲಿ ಇದ್ದಾಗ ಡಿಬೇಟ್ ಮಾಡೋದು ಅಂತ ಇದ್ವಲ್ಲ, ಸೊ ಒಂಥರ ಒಂದು ಕಾಂಪಿಟೇಷನ್ ಇರ್ಬೋದು, ಮತ್ತು ಹೆಲ್ದಿ ಕಾಂಪಿಟೇಷನ್ ಕೂಡ ಇರ್ಬೋದು. ಅದು ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಒಂಥರ ಒಂದು ಇಬ್ಬರು ಮಧ್ಯೆ ಅಥವಾ ಒಂದು ಗುಂಪಿನ ಮಧ್ಯೆ ಒಂದು ಹೆಲ್ತಿ ಕಾಂಪಿಟೇಷನ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಇರ್ಬೋದು. ಓಕೆ, ಸೊ ಹಾಗಾಗಿ ಅದರಲ್ಲೇನು ನಾನು ಹೆಚ್ಚಾಗಿ ನಾನು ರೈವಲ್ರಿ ಇರಬೇಕು ಅಂತ ನಾನು ಹೇಳೋದಿಲ್ಲ. ಅಂದರೆ ಒಬ್ರನ್ನೊಬ್ರು ಕಂಡ್ರಾಗೋದಿಲ್ಲ ಆ ಥರ ಅಲ್ಲ. ಇದೊಂದು ನಿಮಗೆ ಕಲಿಯುವಂತಹ ಒಂದು ಅವಕಾಶ ಕೂಡ. ಸೊ ಆ ಗೆಲುವಿನ ಆ ಸಕ್ಸಸ್ ಪಡಿಬೇಕು, ನಾನು ಗೆಲ್ಲಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಸ್ವಲ್ಪ ಟೆನ್ಷನ್ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ನಾನು ಮುಂದೆ ಬರಬೇಕು, ನಾನು ಕಲಿಬೇಕು, ನಾನು ಫಸ್ಟ್ ಬರಬೇಕು ಅಂತ ಇರುತ್ತಲ್ಲ, ಸಾರಿ. ಸೊ ಹಾಗಾಗಿ ಅದೊಂಥರ ಒಂದು ಕಲಿಯುವಂಥ ಅವಕಾಶ ಇದೆ. ಸಾರಿ. ಪ್ಲಸ್ ಈ ಒಂದು ಟೈಮ್ನಲ್ಲಿ ಆ ಟೆನ್ಷನ್ ಕೂಡ ಇದೆ. ಅದು ಒಳ್ಳೆ ರೀತಿಯಲ್ಲಿ ನೀವು ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸಾರಿ. ಮುಂದುವರ್ಸೋಣ. ಜೆಮಿನೈ, ಮಿಥುನ ರಾಶಿ ಜೆಮಿನೈ, ಮಿಥುನ ರಾಶಿ ಜೆಮಿನೈ, ಮಿಥುನ ರಾಶಿ ಜೆಮಿನೈ ಇರುವಂಥ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಆಹಾ, ಮನಸ್ಸಲ್ಲಿ ನೀವೇನಾದರೂ ಒಂದು ಅಂದ್ಕೊಂಡಿದ್ರೆ ಅದು ಈಡೇರುವಂತಹ ಒಂದು ಸಮಯ, ಪೂರ್ತಿಯಾಗಿ ಈಡೇರತ್ತೆ ಈಗ ಅಂತ ಹೇಳ್ತಾ ಇಲ್ಲ.
ಬಟ್ ಆದರೆ ಆ ನಿಟ್ಟಿನಲ್ಲಿ ಹೋಗ್ತಾ ಇದೆ ನಿಮ್ಮ ಲೈಫು. ನೀವೇನು ಅಂದ್ಕೊಂಡಿದ್ರಿ ಅದು ಒಂದು ಈಡೇರುವಂತಹ ಒಂದು ಸಮಯ, ಆಲ್ಮೋಸ್ಟ್ ಅಲ್ಲಿ ನೀವು ರೀಚ್ ಆಗ್ತಾ ಇದ್ದೀರಾ. ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ರಿ ಯಾವುದೋ ಒಂದು ರೀತಿಯಲ್ಲಿ, ಅದು ಚಿಕ್ಕ ವಿಷಯ ಆಗಿರ್ಬೋದು, ದೊಡ್ಡ ವಿಷಯ ಆಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಅದು ಒಂದು ಖುಷಿಯನ್ನು ತಂದ್ಕೊಡತ್ತೆ ಅಂತ ಹೇಳಿ ನಾನು ಹೇಳ್ಬೋದು. ಸೊ ನಿಮ್ಗನ್ಸೋದು ನಾನು ಕಷ್ಟಪಟ್ಟಿದ್ದಕ್ಕೂ ಅದು ಇವಾಗ ನನಗೆ ಫಲ ಕೊಡ್ತಾ ಇದೆ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ನಿಮಗೆ ಅನ್ಸತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ಒಂದು ಒಳ್ಳೆಯ ವಿಷಯ ಅದು. ಒಂಥರ ನಿಮಗೆ ಅದು ಫೈನಾನ್ಷಿಯಲಿ ಹೆಲ್ಪ್ ಆಗ್ಬೋದು, ಅಥವಾ ಯಾವುದೇ ಒಂದು ದುಡ್ಡಿನ ವಿಚಾರ ಇರ್ಬೋದು, ಇಲ್ಲದೆ ಇರ್ಬೋದು. ಬಟ್ ಒಟ್ಟಿನಲ್ಲಿ ನೀವೇನೋ ಒಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಯಾವುದೋ ಒಂದು ರೀತಿಯಲ್ಲಿ ಅದು ನಿಮ್ಮ ಕಡೆಗೆ ಅದು ಪಾಸಿಟಿವ್ ಆಗಿ ಬರ್ತಾ ಇರೋದನ್ನ ನೀವು ನೋಡ್ತೀರಾ, ನಿಮ್ಗೆ ಅದೊಂದು ಖುಷಿ ತಂದ್ಕೊಡುತ್ತೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಸೊ ಅದು ಜೆಮಿನೈಗೆ ಇರುವಂತಹ ಮೆಸೇಜ್. ಈಗ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್ ನೋಡೋಣ. ಕ್ಯಾನ್ಸರ್ ಕರ್ಕಾಟಕ ರಾಶಿ. ಹೆಚ್ಚು ಇವತ್ತು ನಾನು ಮಾತಾಡಕ್ಕೆ ಹೋಗೋದಿಲ್ಲ, ಮಾತಾಡೋಕ್ಕೆ ಟ್ರೈ ಮಾಡಿದ್ರೆ ಮತ್ತೆ ಕೆಮ್ಮು ಬರುತ್ತೆ, ಅದಕ್ಕೋಸ್ಕರ ಶಾರ್ಟಾಗಿ ನಿಮ್ಮ ಮೆಸೇಜ್ ನಾನು ಹೇಳ್ತಾ ಇದ್ದೀನಿ. ಕ್ಯಾನ್ಸರ್ ನೋಡೋಣ. ಹಾಂ, ತುಂಬ ಎಮೋಷ್ನಲ್ ಆಗಿ ಇರ್ತೀರಾ, ಯಾವುದೋ ಒಂದು ಎಮೋಷ್ನಲ್ ಡಿಸಿಷನ್ ನಿಮ್ಮ ಮೇಲೆ ಇದೆ, ಒಂಥರ ಎಮೋಷ್ನಲ್ ಟೈಮ್ ಇದು, ಒಂಥರ ಖುಷಿಯಿಂದ ಭಾವಪೂರ್ಣ ಅಂತ ಹೇಳ್ತೀವಲ್ಲ, ಭಾವಪೂರ್ಣರಾಗಿರೋದು ಆ ರೀತಿಯಾಗಿ. ಸೊ ಆ ಖುಷಿ ಇದೆ. ಯಾವುದೋ ಒಂದು ರೀತಿಯಲ್ಲಿ ನೀವು ಯಾರಿಗಾದ್ರು ಸಹಾಯ ಮಾಡ್ಬೋದು, ಒಂಥರ ಯಾರನ್ನಾರು ಒಬ್ರನ್ನ ನೋಡ್ಕೊಳ್ಳೋದು, ಸಹಾಯ ಮಾಡೋದು, ಕೇರ್ ಮಾಡೋದು, ಆ ಥರ ಒಂದು ಎನರ್ಜಿ ಇಲ್ಲಿ ಇದೆ. ಓಕೆ, ಅದನ್ನ ಆ ಥರ ಒಂದಿದೆ. ಇಲ್ಲ ಅಂತಂದರೆ ನೀವು ಯಾವುದಾದ್ರೂ ಒಂದು ರೀತಿಯಲ್ಲಿ ರಿಕವರ್ ಆಗ್ತಾ ಇದ್ರೆ, ಏನೋ ಒಂದು ಹೆಲ್ತ್ ವಿಷಯ ಇರ್ಬೋದು, ಅಥವಾ ಏನೋ ಒಂದು ಬ್ರೇಕಪ್ ಇರ್ಬೋದು, ಏನಾದರೂ ಒಂದು ವಿಷಯದಿಂದ ನೀವು ಈಗ ರಿಕವರ್ ಆಗ್ತಾ ಇದ್ರೆ, ಈ ಸಮಯದಲ್ಲಿ ನೀವು ಹೆಚ್ಚು ನಿಮಗೆ ಒಂದು ಮನಸ್ಸಿಗೆ ಒಂಥರ ಮುದ ನೀಡತ್ತೆ, ರಿಕವರ್ ಆಗೋದಕ್ಕೆ ಹೆಲ್ಪ್ ಆಗತ್ತೆ, ಸಪೋರ್ಟ್ ಸಿಗತ್ತೆ. ಹೆಚ್ಚು ನಿಮಗೆ ಜನರ ಒಂದು ಆ ಪ್ರೀತಿ, ಆ ವಿಶ್ವಾಸ ಅದನ್ನೆಲ್ಲ ನೀವು ನೋಡ್ತೀರಾ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಆ ರೀತಿಯಾಗಿ ಇದೆ ಎನರ್ಜೀಸ್. ಓಕೆ, ಸೊ ಒಂದು ಒಳ್ಳೆಯ ಎನರ್ಜಿ, ಇದು ಕೂಡ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು. ಈಗ ಲಿಯೋ ನೋಡೋಣ. ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ. ಸ್ವಲ್ಪ ಏನಾದರೂ ನೀವು ಇನ್ವೆಸ್ಟ್ ಮಾಡ್ತಾ ಇದ್ರೆ ಅಥವಾ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸ್ವಲ್ಪ ಕೇರ್ಫುಲ್ಲಾಗಿರಿ. ಮತ್ತು ಏನಾದರೂ ಹೆಚ್ಚು ಈ ಗಾಸಿಪ್ಗಳು ಎಲ್ಲ ಸುತ್ತಮುತ್ತ ಗಾಸಿಪ್ಗಳಿರ್ಬೋದು, ಅದರಲ್ಲಿ ಸಿಕ್ಕಾಕೋಬೇಡಿ. ಓಕೆ, ಗಾಸಿಪ್ನಲ್ಲಿ ಸಿಕ್ಕಾಕೋಬೇಡಿ. ಏನಾದರೂ ಗಾಸಿಪ್ ನಿಮಗೆ ಬಂದ್ರೂ ಕೂಡ, ನೀವೇನಾದರೂ ಕೇಳಿಸ್ಕೊಂಡ್ರು ಕೂಡ ಅದನ್ನು ಇಗ್ನೋರ್ ಮಾಡಿ, ತುಂಬ ಅದನ್ನು ಮನಸ್ಸಿಗೆ ಹಚ್ಕೊಳ್ಬೇಡಿ. ಏನಾದರೂ ಒಂದು ನೀವು ಏನಾದರೂ ಒಂದು ಮಾಡಬೇಕು ಅಂತ ಇದ್ದರೆ, ಏನಾದರೂ ಒಂದು ಕಾಂಟ್ರಾಕ್ಟ್ ಸೈನ್ ಮಾಡಬೇಕು ಅಂತ ಇದ್ದರೆ, ಅಥವಾ ಏನಾದರೂ ಒಂದು ಶುರು ಮಾಡಬೇಕು ಅಂತ ಇದ್ದರೆ, ಯಾರ ಹತ್ರ ಏನಾದರೂ ಹೇಳಬೇಕು ಅಂತ ಇದ್ದರೆ ಸ್ವಲ್ಪ ಯೋಚನೆ ಮಾಡಿ ಆಮೇಲೆ ಮುಂದುವರಿಸಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಯಾರ ಬಗ್ಗೆನೋ, ನಾನು ಇವ್ರ ಬಗ್ಗೆ ನಾನು ಆ ಥರ ಅಂದ್ಕೊಂಡಿರ್ಲಿಲ್ಲ, ಈಗ ನೋಡು ನಿಜವಾದ ಬಣ್ಣ ಬಯಲಾಯಿತು ಅಂತ ಕೂಡ ನಿಮ್ಗೆ ಅನ್ನಿಸ್ಬೋದು. ಓಕೆ, ಸೊ ಹಾಗಾಗಿ ಕೇರ್ಫುಲ್ ಆಗಿರಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಅದು ಲಿಯೋಗಿದ್ದಂಥ ಮೆಸೇಜ್. ಈಗ ವರ್ಗೋ ನೋಡೋಣ. ವರ್ಗೋ, ವರ್ಗೋ, ವರ್ಗೋ ಆಲ್ರೆಡಿ ಇಲ್ಲಿ ಮೆಸೇಜ್ ಬಂದಿದೆ. ನಿಮ್ಮ ಮನಸ್ಸಲ್ಲಿ ಏನು ಮಾಡೋದು ಅಂತ ಹೇಳಿ ಒಂಥರ ಆ ಪರಿಸ್ಥಿತಿನಲ್ಲಿ ಇರ್ಬೋದು ನೀವು. ಓಕೆ, ಎರಡು ಮನಸ್ಸಲ್ಲಿ ಇರೋದು ಅಂತ ಹೇಳ್ತೀವಲ್ಲ, ಏನು ಡಿಸೈಡ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಯಾವುದೋ ಒಂದು ರೀತಿನಲ್ಲಿ ಇದೆ, ಯಾವುದೋ ಒಂದು ಡೆಡ್ ಎಂಡ್ ರೀಚ್ ಆದಂಗೆ ಅನಿಸ್ತಾ ಇರ್ಬೋದು. ಇಲ್ಲಿಂದ ಮುಂದಕ್ಕೆ ಹೇಗೆ, ಇಲ್ಲಿಂದ ನಾನು ಏನು ಮಾಡಲಿ, ನನಗೆ ಮುಂದಕ್ಕೆ ಏನು ಮಾಡೋದು ದಾರಿ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅನ್ನಿಸ್ಬೋದು. ಸೊ ಅದನ್ನು ಅವಾಯ್ಡ್ ಮಾಡಿ. ಇಲ್ಲಿರೋ ಅಂಥದ್ದು ಏನು ಅಂತ ಅಂದರೆ, ಆ ಹೋಪ್ನ ಕಳ್ಕೊಳ್ಬೇಡಿ. ನಿಮ್ಗೆ ಡೆಡ್ ಎಂಡ್ ರೀಚ್ ಆದೆ, ಏನು ದಾರಿ ಕಾಣ್ತಾ ಇಲ್ಲ, ಈಗ ಮುಂದಕ್ಕೇನು ಅಂತ ನಾನು ಹೇಗೆ ಏನು ಡಿಸೈಡ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಅನ್ಸಿದ್ರೆ ಹೋಪ್ನ ಕಳ್ಕೊಳ್ಬೇಡಿ. ಓಕೆ, ಫೇತ್ ಇರಲಿ, ನಿಮ್ಮಲ್ಲಿ ನಿಮಗೆ ಒಂದು ಫೇತ್ ಇರಲಿ, ಒಳ್ಳೇದಾಗತ್ತೆ ಅನ್ನೋ ಒಂದು ಪಾಸಿಟಿವ್ ಮನಸ್ಥಿತಿ ಇರಲಿ. ನಿಮ್ಮ ಅಲ್ಟಿಮೇಟ್ ಗೋಲ್ ಏನಿದೆ ಅದರಿಂದ ನಿಮ್ಮ ಫೋಕಸ್ನ ಶಿಫ್ಟ್ ಮಾಡಬೇಡಿ. ಯಾವಾಗ ನೀವು ಫೇತ್ ಇಟ್ಕೊಂಡು ಫೋಕಸ್ ಇಟ್ಕೊಂಡು ನಿಮ್ಮ ಕೆಲಸನ ನೀವು ಮುಂದುವರಿಸ್ತಾ ಇರ್ತೀರ, ದಾರಿಗಳು ತಾನಾಗೆ ಓಪನ್ ಆಗುತ್ತೆ. ಓಕೆ, ಸೊ ಹಾಗಾಗಿ ಇಲ್ಲಿ ಇರುವಂಥ ಮೆಸೇಜ್ ನಿಮಗೆ ಅದು. ಓಕೆ, ವರ್ಗೋಗೆ ಇರುವಂಥ ಮೆಸೇಜ್ ಕನ್ಯಾ ರಾಶಿ. ಓಕೆ, ಈಗ ಲೀಬ್ರಾ ನೋಡೋಣ. ಲೀಬ್ರಾ, ತುಲಾ ರಾಶಿ ಲೀಬ್ರಾ, ತುಲಾ ರಾಶಿ ಲೀಬ್ರಾ, ತುಲಾ ರಾಶಿ ಲೀಬ್ರಾ. ಈ ಟೈಮ್ನಲ್ಲಿ ನಿಮ್ಮ ಒಂದು intuition ಏನಿದೆ ತುಂಬ ಆಕ್ಟಿವ್ ಆಗಿರುತ್ತೆ. ನಿಮಗೆ ಒಂಥರ ಮನಸ್ಸು ಏನೋ ಒಂದು ಕೂಗಿ ಕೂಗಿ ಹೇಳ್ತಾ ಇರ್ಬೋದು, ಹೀಗೆ ಮಾಡು ಹೀಗೆ ಮಾಡು. ಒಂದೊಂದ್ಸಲ ನಮ್ಗೆ ಅನ್ಸತ್ತಲ್ಲ, ನನ್ನ ಮನ್ಸು ಹೀಗೆ ಹೇಳ್ತಾ ಇದೆ, ನನ್ನ ಮನ್ಸು ಯಾಕೋ ಈ ಥರ ಹೇಳ್ತಾ ಇದೆ ಅಂತ ಹೇಳಿ. ಸೊ ಈ ಟೈಮ್ನಲ್ಲಿ ನಾನು ನೋಡ್ತಾ ಇರೋಂಥದ್ದು ನಿಮ್ಮ ಮನಸ್ಸು ಒಳಗಿನ ಒಂದು ಕೂಗೇನಿದೆ ಅದು ಹೆಚ್ಚು ಆಕ್ಟಿವ್ ಆಗಿದೆ, ತುಂಬ ಇಂಟ್ಯೂಟಿವ್ ಆಗಿ ಇರ್ತೀರಾ ಅಂತ ನಾನು ಹೇಳ್ಬೋದು. ಸೊ ಯಾವುದೋ ಒಂದು ರೀತಿನಲ್ಲಿ ನಿಮಗೆ ಯಾವುದೋ <clears throat> ಒಂದು ದಾರಿ ನೀವೇನು ಅನ್ಕೊಂಡಿದ್ದೀರಾ ಅದನ್ನು ಬಿಟ್ಟು ಬೇರೆ ಒಂದು ಹೊಸದಾಗಿ ಪ್ರಯತ್ನ ಪಡೋ ಆಸೆ ನಿಮ್ಗಿಲ್ಲ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಏನೋ ಒಂದು ನಿಮ್ಮ ಮುಂದೆ ಬರ್ಬೋದು ಹೊಸದಾಗಿ ಪ್ರಯತ್ನ ಪಡುವಂಥದ್ದು. ಬಟ್ ಆದ್ರೂ ಕೂಡ ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ, ಯಾವಾಗಲೂ ಏನು ಮಾಡ್ಕೊತ ಬಂದಿದೀಯಾ ಅದನ್ನೇ ಫಾಲೋ ಮಾಡು, ಹೊಸದಾಗಿ ಏನು ಪ್ರಯತ್ನ ಪಡಬೇಡ ಅಂತ ಹೇಳಿ. ಸೊ ಇಲ್ಲಿ ಇರೋವಂಥ ಒಂದು ಮೆಸೇಜ್ ಏನು ಅಂತಂದರೆ, ನಿಮ್ಮ ಮನಸ್ಸು ಏನು ಹೇಳುತ್ತೆ ಈ ಟೈಮ್ನಲ್ಲಿ ಅದನ್ನೇ ಫಾಲೋ ಮಾಡಿ ಅಂತ ಹೇಳಿ. ಓಕೆ, ಅದು ನಿಮಗೆ ಪ್ರಾಪರ್ ಗೈಡೆನ್ಸ್ ಕೊಡುತ್ತೆ. ಹೊಸದಾಗಿ ಏನೋ ಒಂದು ಪ್ರಯತ್ನ ಪಡೋಕ್ಕೆ ಹೋಗಬೇಡಿ, ನಿಮ್ಮ ಮುಂದೆ ಏನಾದರೂ ಒಂದು ಬರ್ಬೋದು. ಸೊ ಅದನ್ನು ಏನು ಗೊತ್ತಿದೆ ಅದನ್ನು ಮಾಡೋದು ಬೆಟರು. ಹೊಸದಾಗಿ ಈ ಟೈಮ್ನಲ್ಲಿ ಏನು ಪ್ರಯತ್ನ ಪಡೋಕ್ಕೆ ಹೋಗಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಅದು ತುಲಾ ರಾಶಿಗಿದ್ದಂಥ ಒಂದು ಮೆಸೇಜ್. ಈಗ ಸ್ಕಾರ್ಪಿಯೋ ವೃಶ್ಚಿಕ ರಾಶಿ ನೋಡೋಣ. ಸ್ಕಾರ್ಪಿಯೋ ವೃಶ್ಚಿಕ ರಾಶಿ, ಸ್ಕಾರ್ಪಿಯೋ ವೃಶ್ಚಿಕ ರಾಶಿ.
ಯಾಕೋ ಒಂದು ರೀತಿಯಲ್ಲಿ ನಿಮಗೆ ಒಬ್ಬಂಟಿ ಅಂತ ಅನಿಸ್ತಾ ಇರ್ಬೋದು. ನಾವೊಬ್ಬರೇ ಕೆಲಸ ಮಾಡ್ತಾ ಇದ್ದೀನಿ, ಒಬ್ಬರೇ ಎಲ್ಲದಕ್ಕೂ ಜವಾಬ್ದಾರಿ ತಗೋಬೇಕು, ಎಲ್ಲ ನಾನೇ ನೋಡ್ಕೋಬೇಕು ಅಂತ ಹೇಳಿ, ಯಾರೂ ನನಗೆ ಸಪೋರ್ಟ್ ಇಲ್ಲ, ಎಲ್ಲ ನಾನೇ ನೋಡ್ಕೋಬೇಕು ಅಂತ ಹೇಳಿ ಒಂಥರ ಒಂದೊಂದ್ಸಲ ಫ್ರಸ್ಟ್ರೇಷನ್ ಆಗ್ತಾ ಇರ್ಬೋದು ನಿಮಗೆ. ಸೊ ಆ ಒಂದು ತಾಳ್ಮೆಯನ್ನು ಕಳ್ಕೊಳ್ಬೇಡಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಆ ಕರೇಜ್ ಅನ್ನೋದು ನಿಮ್ಮನ್ನು ಇಲ್ಲಿವರೆಗೂ ಕರ್ಕೊಂಬಂದಿದೆ. ಆ ಧೈರ್ಯ, ನೀವೊಬ್ಬರೇ ಫೇಸ್ ಮಾಡುವಂತಹ ಒಂದು ಧೈರ್ಯ, ಇದು ದಿಟ್ಟತನ ಏನಿದೆ ಅದು ನಿಮ್ಮನ್ನ ಇಲ್ಲಿವರೆಗೂ ಕರ್ಕೊಂಬಂದಿದೆ. ಈಗ ನಿಮ್ಮ ಮನಸ್ಸನ್ನ ನೀವು ವೀಕ್ ಮಾಡ್ಕೋಬೇಡಿ ಅಂತ ಹೇಳಿ. ಓಕೆ, ನಿಮ್ಗೆ ಯಾಕೋ ಒಂದು ರೀತಿಯಲ್ಲಿ ಇವಾಗ ಆ ಲೋನ್ಲಿನೆಸ್ ಫೀಲ್ ಆಗ್ತದೆ, ಯಾರು ನನಗೆ ಬೆನ್ನೆಲುಬಾಗಿ ಯಾರೂ ಇಲ್ಲ, ನಾನು ಒಬ್ಬರೇ ಇದಕ್ಕೆ ಒಂಥರ ಹೋರಾಡಬೇಕು, ಒಬ್ಬನೇ ಎಲ್ಲ ಜವಾಬ್ದಾರಿ ತಗೋಬೇಕು, ಒಬ್ಬನೇ ಅಥವಾ ಒಬ್ಳೆ, ಓಕೆ, ಎಲ್ಲ ಜವಾಬ್ದಾರಿ ತಗೋಬೇಕು, ಎಲ್ಲ ನಾನೇ ಮಾಡಬೇಕು ಅಂತೇಳಿ ಒಂದೊಂದ್ಸಲ ಫ್ರಸ್ಟ್ರೇಷನ್ ಅನ್ಸಿದ್ರು ಕೂಡ ನೀವು ಎಲ್ಲಿದ್ದವರು ಎಲ್ಲಿವರೆಗೂ ಬಂದಿದ್ದೀರಾ, ಇವತ್ತು ಎಲ್ಲಿ ನಿಂತಿದ್ದೀರಾ ಅನ್ನೋದನ್ನ ಮರಿಬೇಡಿ. ಓಕೆ, ಅನ್ನೋದು ಒಂದು ಇಲ್ಲಿ ಮೆಸೇಜ್ ಇದೆ. ಆ ಒಂದು ಕರೇಜ್ ಅನ್ನೋದನ್ನ ಬಿಡಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಸ್ಯಾಜಿಟೇರಿಯಸ್ ಧನುರಾಶಿ ನೋಡೋಣ. ಧನುರಾಶಿ ಸ್ಯಾಜಿಟೇರಿಯಸ್, ಸ್ಯಾಜಿಟೇರಿಯಸ್ ಧನುರಾಶಿ, ಧನುರಾಶಿ ಸ್ಯಾಜಿಟೇರಿಯಸ್, ಧನುರಾಶಿ ಸ್ಯಾಜಿಟೇರಿಯಸ್. ಒಂದು ಪ್ರೀತಿಯ ಸಮಯ, ಒಂದು ರೀತಿನಲ್ಲಿ ಅದು ತುಂಬ ಎಮೋಷ್ನಲ್ ಆಗಿರುವಂತಹ ಒಂದು ಸಮಯ. ಎಸ್ಪೆಷಲಿ ಪ್ರೀತಿಗೆ ಸಂಬಂಧಪಟ್ಟಂಗೆ ನೀವು ನಿಮ್ಮನ್ನು ಪ್ರೀತಿ ಮಾಡೋರನ್ನ ನೀವು ಭೇಟಿಯಾಗ್ಬೋದು ಈ ಸಮಯದಲ್ಲಿ, ಅಥವಾ ಒಂದು ಒಳ್ಳೆಯ ನಿಮ್ಮಿಬ್ರು ನಡುವೆ ಒಂದು ಒಳ್ಳೆಯ ಇಂಟ್ರಾಕ್ಷನ್, ಒಂದು ಒಳ್ಳೆಯ ಮಾತುಕತೆ. ಸೊ ಆ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ತುಂಬ ಹಂಚ್ಕೊಳ್ಳೋದು, ಓಕೆ, ನಿಮ್ಮ ಮನಸ್ಸಲ್ಲಿರೋದನ್ನ ಹಂಚ್ಕೊಳ್ಳೋದು, ಎಮೋಷ್ನಲ್ ಆಗಿರೋದು, ಆ ಪ್ರೀತಿಯನ್ನ ಹಂಚ್ಕೊಳ್ಳೋದು, ಮನಸ್ಸಲ್ಲಿರೋದು ಹೇಳೋದು, ಆ ರೀತಿಯಾಗಿ ಅದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಒಂದು ರೀತಿಯಲ್ಲಿ ಆ ಬಾಂಡಿಂಗ್ ಏನಿದೆ ನಿಮ್ಮ ಇಬ್ಬರ ಮಧ್ಯ, ಓಕೆ, ಅದು ಇನ್ನೂ ಸ್ಟ್ರಾಂಗ್ ಆಗತ್ತೆ ಈ ಟೈಮ್ನಲ್ಲಿ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಅಥವಾ ಮ್ಯಾರೇಜ್ ಪ್ರಪೋಸಲ್ ಇರ್ಬೋದು, ಆ ರೀತಿಯಾಗಿ ಆ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಒಂದು ಪ್ರಪೋಸಲ್ ಬರ್ಬೋದು, ಅಥವಾ ಮದುವೆ ಒಂದು ನಿಶ್ಚಯ ಆಗ್ಬೋದು, ಅಥವಾ ಮನಸ್ಸಲ್ಲಿರೋದನ್ನ ಯಾರನ್ನೋ ಒಬ್ರನ್ನ ನಿಮಗೆ ಪ್ರೀತಿಗೋಸ್ಕರ ಯಾರೋ ಒಬ್ರು ನಿಮಗೆ ಭೇಟಿ ಆಗ್ಬೋದು, ನಿಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಕೋಬೋದು. ಆ ರೀತಿಯಾದ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೇನೆ. ಈಗ ಮಕರ ರಾಶಿ ಕ್ಯಾಪ್ರಿಕಾರ್ನ್ ನೋಡೋಣ. ಮಕರ ರಾಶಿ ಕ್ಯಾಪ್ರಿಕಾರ್ನ್, ಮಕರ ರಾಶಿ ಕ್ಯಾಪ್ರಿಕಾರ್ನ್, ಮಕರ ರಾಶಿ ಕ್ಯಾಪ್ರಿಕಾರ್ನ್. ಯಾವುದೋ ಒಂದು ನಿಮ್ಮ ಮನಸ್ಸಲ್ಲಿ ಏನೋ ಒಂದು ವಿಷಯ ತುಂಬ ನಿಮ್ಮನ್ನು ಕಾಡ್ತಾ ಇರ್ಬೋದು. ಒಂದು ರೀತಿಯಾಗಿ ಅದರಿಂದ ಒಂಥರ ಅಡಿಕ್ಷನ್ ಅಂತ ಅಂದರೆ ಯಾವಾಗಲೂ ಒಂದು ಕೆಟ್ಟ ವಸ್ತುವಿನ ಅಡಿಕ್ಷನ್ ಅಂತ ಅಲ್ಲ, ಯಾವುದೋ ಒಂದು ರೀತಿಯಲ್ಲಿ ಏನೋ ಒಂದು ನಿಮ್ಮ ಮನಸ್ಸಲ್ಲಿ ಅದು ಕಾಡ್ತಾ ಇರ್ಬೋದು. ಪದೇ ಪದೇ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆನೂ ನೀವೊಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿರ್ಬೋದು. ಅದು ಒಬ್ಬ ವ್ಯಕ್ತಿಯ ಬಗ್ಗೆ ಇರ್ಬೋದು, ಅಥವಾ ಏನೋ ಒಂದರ ಬಗ್ಗೆ, ಒಂದು ವಿಷಯದ ಬಗ್ಗೆ ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಂಡು ಅದರಿಂದ ಹೊರಬರೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ ಈ ಟೈಮ್ನಲ್ಲಿ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿರೋಂಥ ಮೆಸೇಜ್ ಏನು ಅಂತಂದರೆ, ತುಂಬ ಅದರಲ್ಲೇ ಮುಳುಗಿರಬೇಡಿ. ಓಕೆ, ಕೆಲವೊಂದು ಸಲ ಆ ಅಟ್ಯಾಚ್ಮೆಂಟ್ಗಳನ್ನ ನೀವು ಅದು ಯಾವುದು ಲಾಂಗ್ ಟರ್ಮಲ್ಲಿ ಒಳ್ಳೇದಲ್ಲ ಅಂತ ಹೇಳಿ ನಿಮಗೆ ನಿಮ್ಗೆ ಗೊತ್ತು ಅನಿಸುತ್ತೆ, ಆದರೂ ಅದರಿಂದ ಹೊರಬರೋಕ್ಕೆ ನೀವು ಪ್ರಯತ್ನ ಪಡಬೇಕು. ಲೈಫಲ್ಲಿ ಬೇಕಾದಷ್ಟು ಬೇರೆ ಬೇರೆ ಏನೇನೋ ಇರುತ್ತೆ ಮಾಡೋಕ್ಕೆ. ಸೊ ನಿಮಗೆ ಯಾವುದು ಆ ಒಂದು ಕೆಲಸ, ಆ ಒಂದು ವಿಷಯ, ಆ ಒಂದು ಏನು ಆ ವ್ಯಕ್ತಿ ಅಟ್ಯಾಚ್ಮೆಂಟು ಲಾಂಗ್ ಟರ್ಮಲ್ಲಿ ಅದು ಒಳ್ಳೇದಲ್ಲ ಅಂತ ನಿಮ್ಗೆ ಗೊತ್ತಿದ್ರೂ ಅದನ್ನು ನಿಮ್ಗೆ ಬಿಟ್ಟು ಹೋಗ್ತಾ ಇಲ್ಲ ಅಂತ ಅಂದರೆ, ಕಾನ್ಷಿಯಸ್ ಆಗಿ ನೀವು ನಿಮ್ಮನ್ನು ನೀವು ಡಿಸ್ಟ್ರಾಕ್ಟ್ ಮಾಡಿಕೊಂಡು ಅಟೆಂಪ್ಟ್ ಮಾಡಬೇಕು ಅದರಿಂದ ಹೊರಬರೋದಕ್ಕೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಅದ್ರ ಮೇಲೆ ಡಿಪೆಂಡ್ ಆಗಬೇಡಿ, ದಾಸರಾಗಬೇಡಿ ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಅದು ಟಾಕ್ಸಿಕ್ ಅಂತ ಹೇಳಿ ನಾನು ಹೇಳ್ಬೋದು. ಸೊ ಈಗ ಅಕ್ವೇರಿಯಸ್, ಕುಂಭರಾಶಿ ಅಕ್ವೇರಿಯಸ್ ನೋಡೋಣ. ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ ಏನಿದೆ ಅಂತ ಹೇಳಿ ನೋಡೋಣ. ಅಕ್ವೇರಿಯಸ್ ಕುಂಭರಾಶಿ.
ಕುಂಭರಾಶಿ ಅಕ್ವೇರಿಯಸ್. ಹೊಸದೇನೋ ಪ್ರಾರಂಭ ಮಾಡುವಂತಹ ಒಂದು ಸಮಯ, ಆ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಇಮ್ಯಾಜಿನೇಷನ್, ಯಾವುದೇ ಒಂದು ನೀವು ಮಾಡಬೇಕು ಅಂತ ಇದ್ರೂ ಇಮ್ಯಾಜಿನೇಷನ್ ಮುಖ್ಯ. ನೀವೇನು ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಏನು ಇಮ್ಯಾಜಿನ್ ಮಾಡ್ಕೊಳ್ತೀರಾ, ಎಷ್ಟು ಕ್ರಿಯೇಟಿವ್ ಆಗಿರ್ತೀರಾ, ಅದು ತುಂಬ ಮುಖ್ಯ. ಸೊ ಈ ಟೈಮ್ನಲ್ಲಿ ನಾನು ನೋಡ್ತಾ ಇರುವಂಥದ್ದು ಆ ಒಂದು ಎನರ್ಜಿ ನಿಮ್ಮಲ್ಲಿ ಇದೆ. ಹೆಚ್ಚು ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಏನೋ ಒಂದು ಶುರು ಮಾಡಬೇಕು ಅಂತ ಹೇಳಿ ಬಹಳ ದಿನಗಳಿಂದ ನಿಮ್ಮ ಮನಸ್ಸು ಅದರಲ್ಲಿ ಇದೆ. ಸೊ ಅದರ ಸುತ್ತಮುತ್ತನೇ ಈ ಟೈಮ್ನಲ್ಲಿ ಇನ್ನೂ ಹೆಚ್ಚು ನೀವು ಯೋಚನೆ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಅಂದರೆ ಇನ್ನೂ ಕ್ರಿಯೇಟಿವ್ ಆಗಿ ಇದ್ದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಹೊಸದೊಂದು ಏನಾದರೂ ಒಂದು ಬಿಸ್ನೆಸ್ಗೆ ಒಂದು ಪ್ರಪೋಸಲ್ ಬರ್ಬೋದು, ಏನೋ ಒಂದು ಮಾಡಬೇಕು ಅಂತ ಅನ್ನಿಸ್ಬೋದು. ಅದರ ಸುತ್ತಮುತ್ತ ನಾನು ಎನರ್ಜಿನ ನೋಡ್ತಾ ಇದ್ದೀನಿ. ಸೊ ಸದ್ಯದಲ್ಲೇ ಏನೋ ಒಂದು ಶುರು ಮಾಡುವ ಒಂದು ಎನರ್ಜಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸಾರಿ, ಈಗ ಮೀನರಾಶಿ ನೋಡೋಣ. ಪೈಸಸ್ ಮೀನರಾಶಿ, ಪೈಸಸ್ ಮೀನರಾಶಿ, ಪೈಸಸ್ ಮೀನರಾಶಿಗೆ ಇರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಪಾಸಿಟಿವ್ ಎನರ್ಜಿ ಇದೆ ನಿಮ್ಮ ಸುತ್ತಮುತ್ತ, ಪಾಸಿಟಿವ್ ಎನರ್ಜಿ ಇದೆ, ಪ್ಲೆಷರ್ ಅಂತ ಹೇಳ್ಬೋದಲ್ಲ. ಒಂದು ರೀತಿಯಾಗಿ ಒಂದು ಒಳ್ಳೆಯ ಸಮಯ ಕಳೀತೀರಾ, ಒಂದು ಖುಷಿಯ ವಾತಾವರಣ ಇದೆ. ಓಕೆ, ಒಂಥರ ನಿಮಗೆ ಹೆಚ್ಚು ಎಂಥೂಸಿಯಾಸಮ್ ಇದೆ ಈ ಟೈಮ್ನಲ್ಲಿ. ಏನೋ ಒಂದು ಹೊಸ ಪ್ರಯತ್ನ ಇರ್ಬೋದು. ಅಂದರೆ ದಿನ ಬೆಳಗಾದರೆ ಒಂಥರ ಇವತ್ತು ಒಂದು ಹೊಸ ದಿನ, ಇವತ್ತು ನಾನು ಒಂದು ಹೊಸ ರೀತಿಯಲ್ಲಿ ಶುರು ಮಾಡ್ತೀನಿ ಅಂತ ಹೇಳಿ ಅನ್ಸತ್ತಲ್ಲ, ಆ ರೀತಿಯಾಗಿ ಒಂದು ಪಾಸಿಟಿವ್ ಎನರ್ಜಿನ ನಿಮ್ಮ ಸುತ್ತಮುತ್ತ ನಾನು ನೋಡ್ತಾ ಇದ್ದೀನಿ. ಬಹಳಷ್ಟು ಅದು ನಿಮಗೆ ಒಂದು ಉತ್ತೇಜನ ಕೊಡುತ್ತೆ ನಿಮ್ಮ ಲೈಫಲ್ಲಿ ನೀವೇನು ಮಾಡ್ತಾ ಇದ್ದೀರಾ ಅದರ ಬಗ್ಗೆ. ಒಂದು ರೀತಿಯಾಗಿ ಎಲ್ಲದನ್ನು ನಾನು ಈ ರೀತಿಯಾಗಿ ನಾನು ಇರಬೇಕು, ನಾನು ಈ ಥರ ಬಾಳಬೇಕು, ನಾನು ಈ ಥರ ನನ್ನ ಲೈಫಲ್ಲಿ ಈ ಥರ ಇರಬೇಕು ಅಂತ ಹೇಳಿ ಒಂದು ಏನೋ ಒಂದು ಹೊಸತನ ನೀವು ತಂದ್ಕೊಳ್ಳೋದಕ್ಕೆ ಡಿಸೈಡ್ ಮಾಡೋದನ್ನು, ಅದು ನಿಮ್ಮ ಲೈಫ್ನಲ್ಲಿ ಬರ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. Okay, so full of positive energy. So ಇದು ಪೈಸಸ್ ಮೀನರಾಶಿಗಿದ್ದಂತಹ ಒಂದು ಮೆಸೇಜ್. ಓಕೆ, ಸೊ ಇದು ಈ ಒಂದು ಮೆಸೇಜ್ ನಿಮಗೆ ಎಲ್ಲ ರಾಶಿಗಳಿಗೆ ಹೇಳಿದ್ದೀನಿ, ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಏನು ಮಾಡಬೇಕು ಅಂತ ಗೊತ್ತಲ್ಲ. ಈಗ ನೀವು ಪಾಯಿಂಟ್ಸ್ ಕೂಡ ಕೊಡ್ಬೋದು ನಮ್ಮ ರೀಡಿಂಗ್ಗಳಿಗೆ. ನಿಮ್ಗೆ ಇಷ್ಟವಾಗಿದ್ದರೆ ಪಾಯಿಂಟ್ಸ್ ಕೂಡ ಕೊಡ್ಬೋದು. ಅದೊಂದು ಹೊಸ ಯೂಟ್ಯೂಬ್ನಲ್ಲಿ ಅದು ಶುರು ಮಾಡಿದ್ದಾರೆ. ಸೊ ಆದರೆ ಖಂಡಿತವಾಗ್ಲೂ ಪಾಯಿಂಟ್ಸ್ ಕೊಡಿ, ಲೀಡರ್ ಬೋರ್ಡ್ ಇದೆ. ಓಕೆ, ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.